ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಕನ್ಯಾಕೋಳೂರು ಗ್ರಾಮದಿಂದ ಬೆನಕನಹಳ್ಳಿ ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆಯನ್ನು ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಾಂಬರೀಕರಣ ಕಾಮಗಾರಿ ಮಾಡಿ ಒಂದು ವರ್ಷ ಪೂರ್ಣಗೊಂಡಿಲ್ಲ. ಈಗಲೇ ಮಳೆಗೆ ರಸ್ತೆ ಕಿತ್ತು ಹೋಗಿದೆ. ಹಳ್ಳದಲ್ಲಿ ಎರಡ್ನೂರು ಮೀಟರ್ ಬ್ರಿಡ್ಜ್ ನಿರ್ಮಾಣ ಮಾಡದ ಕಾರಣ ಬೆನಕನಹಳ್ಳಿ, ಕನ್ಯಾಕೋಳೂರು, ಭಕ್ತಾಪುರ, ಉಂಡೇಕಲ್, ಗುಂಡುಗುರ್ತಿ ಮುಂತಾದ ಹಳ್ಳಿಗೆ ಸಂಪರ್ಕಿಸುವ ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದ್ದು, ತಕ್ಷಣ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಳ್ಳಬೇಕು. ಗ್ರಾಮೀಣ ಭಾಗದ ಜನರಿಗೆ ಸಮರ್ಪಕವಾಗಿ ಸಂಚಾರ ಮಾಡಲು ಅನುಕೂಲ ಮಾಡಿಕೊಡಬೇಕು. ಒಂದು ವೇಳೆ ನಿರ್ಲಕ್ಷ್ಯ ತೋರಿದ್ದಲ್ಲಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ತಾಲೂಕು ಸಮಿತಿ ಹೋರಾಟಕ್ಕೆ ಮಾಡಬೇಕಾಗುತ್ತದೆ ಎಂದು ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ತಾಲೂಕು ಕಾರ್ಯದರ್ಶಿ ಭೀಮರಾಯ್ ಪೂಜಾರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಭೀಮರಾಯ್ ಪೂಜಾರಿ ಅಂತೇಳಿ, ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕು ಕಾರ್ಯದರ್ಶಿ. ಈ ಒಂದು ಶಹಾಪುರದ ಕನ್ಯಾಕೋಳೂರ ಅಗಸಿಯಿಂದ ಬೆನಕನಹಳ್ಳಿ ಗ್ರಾಮದವರೆಗೆ ಸುಮಾರು ಒಂದೂವರೆ ಕಿಲೋಮೀಟರು ರಸ್ತೆ ಡಾಂಬರೀಕರಣ ಮಾಡಿದ್ದು, ಇದೇನು ಭಾಳ ದಿನಗಳು ಕಳೆದಿಲ್ಲ, ಬರೀ ಒಂದು ಎಂಟರಿಂದ ಹತ್ತು ತಿಂಗಳಾಗಿರ್ಬೋದು ಈ ರೋಡ್ಗಳನ್ನು ಮಾಡಿ. ಈಗಾಗಲೇ ಈ ಒಂದು ಒಂದೇ ಒಂದು ಮಳೆಗೆ ಈ ಸಂಪೂರ್ಣ ರಸ್ತೆ ಮತ್ತು ಹಾಳಾಗಿ ಹೋಗಿರ್ತಕ್ಕಂಥದ್ದು. ಈಗಾಗಲೇ ಜನಸಾಮಾನ್ಯರು ಮತ್ತು ಪ್ರಯಾಣಿಕರು ಈ ಒಂದು ರಸ್ತೆ ಮೇಲೆ ಸಂಚಾರ ಮಾಡಬೇಕಾದ್ರೆ ಜೀವ ಕೈಯಲ್ಲಿ ಹಿಡ್ಕೊಂಡು ತಿರುಗಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದನ್ನು ಡಾಂಬರೀಕರಣ ಮಾಡುವಾಗಲೇ ಇದು ಹಳ್ಳ ಇದೆ, ಇದನ್ನು ಬ್ರಿಡ್ಜ್ ಮಾಡಿಗೆಸಿಂದ ಪೂರ್ಣಗೊಳಿಸ್ಬೇಕಂತೇಳಿ ಗೆಸಿಂದ ಆಲ್ರೆಡಿ ಇದನ್ನು ಕಾಂಟ್ರಾಕ್ಟರ್ಗಳು ಕೊಟ್ಟಿರ್ತಾರೆ. ಆದರೆ ಕಾಂಟ್ರಾಕ್ಟರ್ಗಳು ಮತ್ತು ಗುತ್ತೇದಾರಿಗಳು, ಇಲ್ಲಿನ ಜನಪ್ರತಿನಿಧಿಗಳು ಮೂಕರಾಗಿ ಕುಂತಿದ್ದಾರೆ ಮತ್ತು ಅಧಿಕಾರಿಗಳು ಕಿವುಡರಾಗಿ ಕುಂತಿದ್ದಾರೆ ಅಂತೇಳಿ ಎದ್ದು ಕಾಣ್ತಾ ಇದೆ ಬಂಧುಗಳೇ. ಇದು ತಕ್ಷಣ ಈ ಒಂದು ರಸ್ತೆಯನ್ನು ಮಾಡಿರ್ತಕ್ಕಂಥ ಕಾಂಟ್ರಾಕ್ಟರ್ಗಳು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ತಕ್ಷಣ ಈ ಒಂದು ಬೆನಕನಹಳ್ಳಿಯಿಂದ ಕನ್ಯಾಕುಳರ ಅಗಸಿವರೆಗೆ ಏನು ಡಾಂಬರೀಕರಣ ರಸ್ತೆ ಮಾಡಿದ್ರಿ, ಅದನ್ನು ತಕ್ಷಣವೇ ಅದನ್ನು ಬ್ರಿಡ್ಜ್ ಕಟ್ಟೋ ವ್ಯವಸ್ಥೆ ಆಗಲಿ ಅಥವಾ ಪೂಲನ್ನು ಹಾಕಿಗೆಸಿಂದ ಜನಸಾಮಾನ್ಯರಿಗೆ ಓಡಾಟ ಮಾಡಲು ಅನುಕೂಲ ಮಾಡಿಕೊಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಮುಂದೆ, ನಾವು ಪಿ ಡಬ್ಲ್ಯೂ ಡಿ ಇಲಾಖೆ ಮುಂದೆ ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ.